Challakere ಹೆಸರಾದಂತಹ HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಆವರಣದಲ್ಲಿ ಅನೇಕ ವರ್ಷಗಳಿಂದ ನೆರಳು ನೀಡುತ್ತಿದ್ದ ಮರಗಳನ್ನು ಜೆಸಿಬಿಯಿಂದ ಕಿತ್ತಾಕಿದ್ದಾರೆ. ಹಳೆಯ ವಿದ್ಯಾರ್ಥಿಗಳು ತಮ್ಮ ಸವಿನೆನಪಿಗಾಗಿ ತಾಯಿ ಹಾಕಿದ ಕೆಲವು ಮರಗಳು ನಾಶ. ಮರಗಳನ್ನು ಕಡಿದು ಹಾಕಿದ್ದಕ್ಕೆ ಸ್ಥಳೀಯರಿಂದ ಆಕ್ರೋಶ. ಸೋಷಿಯಲ್ ಮೀಡಿಯಾದಲ್ಲಿ ಮರಗಳನ್ನು ಕಡಿದ ವಿಡಿಯೋ ಹಾಕಿ ದುಃಖ ವ್ಯಕ್ತಪಡಿಸಿದ ಹಳೆಯ ವಿದ್ಯಾರ್ಥಿಯರು. ಚಳ್ಳಕೆರೆಯ ಹೆಸರಾದಂತಹ HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಮುಂದ್ಗಡೆ ಇರುವ ಬಲಭಾಗ ಎಡಭಾಗ ಕೆಲವು ಮರಗಳನ್ನು ತೆರವುಗೊಳಿಸಿದ್ದಾರೆ. ಮರಗಳನ್ನು ಕಡಿದು ಹಾಕಿದ ವಿಚಾರವನ್ನು ಹಳೆ ವಿದ್ಯಾರ್ಥಿಗಳು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ತಮ್ಮ ಅಳಲು ತೋಡಿಕೊಂಡರು. ಹಾಗೆ ಇತ್ತೀಚಿನ ದಿನಗಳಲ್ಲಿ ರೋಡ್ ಮಾಡಬೇಕೆಂದು, ನಮ್ಮ ಮನೆ ಚೆನ್ನಾಗಿ ಕಾಣಬೇಕೆಂದು ಅನಾವಶ್ಯಕವಾಗಿ ಮರಗಳನ್ನು ಕಡಿತಾ ಇದ್ದಾರೆ. ಮರಗಳನ್ನು ತೆರವುಗೊಳಿಸಿದ ವಿಷಯವನ್ನು ಕೇಳಿದ ನಮ್ಮ ಕರ್ನಾಟಕ ಯುವರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ಮಾರುತಿಯವರ ನೇತೃತ್ವದಲ್ಲಿ ಮರಗಳನ್ನು ಯಾವ ಉದ್ದೇಶಕ್ಕಾಗಿ ಕಡಿಯಲಾಗಿತ್ತು, ಶಾಲೆಯ ಮುಖ್ಯಸ್ಥರನ್ನು ಪ್ರಶ್ನೆ ಮಾಡಲಾಯಿತು. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಮರಗಳನ್ನು ಯಾವ ಕಾರಣಕ್ಕೆ ನಾವು ತೆರವುಗೊಳಿಸಲಾಯಿತು ಎಂದು ಸ್ಪಷ್ಟವಾದ ಮಾಹಿತಿಯನ್ನು ನಮ್ಮ ಚಾನೆಲ್ Kannada 24x7 news HDಗೆ ಹಾಗೂ ಕರ್ನಾಟಕ ಯುವರಕ್ಷಣಾ ವೇದಿಕೆಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದರು. ಹಾಗೆ ಮರಗಳನ್ನು ಕಡಿಯಲು ಅರಣ್ಯ ಇಲಾಖೆ ಒಪ್ಪಿಗೆಯನ್ನು ತೆಗೆದುಕೊಂಡಿದ್ದೇವೆ ಎಂದು ಪತ್ರವನ್ನು ಸಹ ನಮಗೆ ಹಂಚಿಕೊಂಡರು. ಒಂದು ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಮಾರುತಿ ಮೊಗವೀರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್, ಜಿಲ್ಲಾ ಉಪಾಧ್ಯಕ್ಷರು ಗುರುರಾಜ್, ವಿದ್ಯಾರ್ಥಿ ಘಟಕ ಆದಿತ್ಯನಾಥ್, ಅಂಬರೀಶ್ ಭಾಗವಹಿಸಿದರು. ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್, ಬೆಳಗೆರೆ.
ನಾವು ನಿಮಗೆ ಸಪೋರ್ಟ್ ಆಗಿ ನಿಂತ್ಕೋತೀವಿ ಸರ್.
ಖಂಡಿತ ಇಲ್ಲ, ಈ ನಿಯಮಾನುಸಾರ ಅರಣ್ಯ ಇಲಾಖೆ
ಯಾರೋ ಒಂದು ತೇಜವಧೆ ಮಾಡ್ಬೇಕಂತ ನಮ್ಗೆ ಯಾವ್ದೇ ರೀತಿ ನಮ್ಗೆ ಉದ್ದೇಶ ಇಲ್ಲ ಸರ್.
ಅಲ್ಲ, ನೋಡಪ್ಪ, ನಾನು ನಿಂಗೆ ಹೇಳ್ತೀನಿ, ಏನು ಹೇಳ್ಬೋದೆ, ನೀನು 2 ತಿಂಗಳು ಬಿಟ್ಟು ಬರಪ್ಪ, ಎಷ್ಟು ಗಿಡ ನೀನು ತೆಗೆದಿದ್ಯೋ ಅದ್ರ 3 ಪಟ್ಟು ನಾವು ಗಿಡ ಬೆಳೆಸಿ ತೋರಿಸ್ತೀವಿ, ಆಯ್ತಾ?
ಈಗ ನಿಮ್ದು ಮಾಡ್ತಿರೋದು ಒಳ್ಳೆ ಉದ್ದೇಶನೇ
ಅಷ್ಟು ಗಿಡ ನಾವು ಸಾಕ್ತೀವಿ, ನಿಮ್ಗೆ ಆ ಭರವಸೆ ಕೊಡ್ತೀವಿ. ಯಾವ ಕಾರಣಕ್ಕೂ ನಾವು ನೀವು ನಷ್ಟ ನಾವು ಹಾಗೆ ಬಿಡೋದಿಲ್ಲ. ಖಂಡಿತ ನಾವು ಅಷ್ಟೇ
ಅಲ್ಲ, ನೀವು ಈ ಕಾಲೇಜ್ ಸ್ಟೂಡೆಂಟ್ ಅಂತೀರಲ್ಲ,
ಸರ್.
ಗಿಡಗಳನ್ನು ಬೆಳೆಸ್ತೀವಿ,
ಅದಕ್ಕೋಸ್ಕರನೇ ಸರ್ ನಾವು ಓದಿದ್ರೆ ಅದಕ್ಕೆ
ಕರೆದಿದ್ದ
ಅಷ್ಟೇ ಗಿಡಗಳನ್ನ ಬೆಳೆಸ್ತೀವಪ್ಪ ನಾವು. ನೀವು ಸಹಕಾರ ಮಾಡ್ರಿ. ಇದು ದೊಡ್ಡ ಯೂನಿವರ್ಸಿಟಿ ತರದಲ್ಲಿ ನಮ್ಮ ಕಾಲೇಜ್ ಬೆಳೆಯುತ್ತೆ ಇದು ಮುಂದೆ.
ಹೌದು ಸರ್.
ಸದ್ಯದಲ್ಲೇ ಇಲ್ಲಿ ಇದಾಗುತ್ತೆ.
ಮೇಲೆ ಎಲಿವೇಶನ್ ನೋಡಿ ಮಾಡ್ತಾ ಇದಾರೆ
ಇಲ್ಲಿ PhD ಮಾಡ್ಬೋದು, ಇಲ್ಲಿ ಬರೀ MA ಅವಕಾಶ ಇದೆ. ಮುಂದಿನ ದಿನಗಳಲ್ಲಿ ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಕನ್ನಡದಲ್ಲಿ PhD ಮಾಡೋಕ್ಕೆ ಒಂದು 25-30 ಹುಡುಗರಿಗೆ ಅನುಕೂಲ ಆಗುತ್ತೆ.
ಸರ್.
ಒಂದು ಭಾಗದ ಬಡ ಮಕ್ಕಳು.
ಸರ್ ಸರ್
ಬೆಳಗ್ಗೆ ಟೈಮ್ ಡ್ಯೂಟಿ ಹೋಗ್ಕೊಂಡು ಓಪನ್ ಯೂನಿವರ್ಸಿಟಿಯಾಗ
ಆಮೇಲೆ ಸಾವಿರಾರು ಹುಡುಗರು ಅಲ್ಲ,
ಪಕ್ಕ ಬರ್ರಿ ಇವ್ರೆ.
ಅದೊಂದು ಸೆಟ್ಲ್ ಆಗ್ತೈತೆ.
ಸಾವಿರಾರು ಹುಡುಗರು ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಅಂದ್ರೆ ಓಪನ್ ಯೂನಿವರ್ಸಿಟಿಯಲ್ಲಿ ಬೇರೆ ಜಾಬ್ ಮಾಡಿಕೊಂಡು ಕರೆಸ್ಪಾಂಡೆನ್ಸ್ ಅಲ್ಲಿ BA, MA, MSc, MCom ಮಾಡ್ಬೋದು. ಇಲ್ಲಿ ಅದೊಂದು ರೀಜನಲ್ ಸೆಂಟರ್ ಆರಂಭ ಆಗುತ್ತೆ.
ಅಲ್ಲೇ ಸ್ಯಾಂಕ್ಷನ್ ಆಗಿದೆ.
ಅಲ್ಲ, ಹೌದು. ಹಂಗಾಗಿ ಅದು ಬೆಳೀತಾ ಇದೆ ಅಂತ ನೀವು ಇದನ್ನ ಸ್ವಲ್ಪ ಕನ್ಸಿಡರ್ ಮಾಡ್ರಿ ಅಂತ
ಸರ್, ನೀವು ಮಾಡ್ತಾ ಒಳ್ಳೆ ಉದ್ದೇಶನೇ ಅಲ್ಲ, ಓಕೆ ಓಕೆ, ಒಳ್ಳೆ ಉದ್ದೇಶನೇ, ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಅದಕ್ಕೆ ಸಾಥ್ ಕೊಡ್ತೀವಿ ಸರ್. ಈಗ ನಾವು ಓದಿರ್ತಕ್ಕಂಥ ಕಾಲೇಜು ಒಂದು ದೊಡ್ಡ ಮಟ್ಟದಲ್ಲಿ ಬೆಳೀತಿದ್ರೆ ನಾವು ನಿಂತು ಸಪೋರ್ಟ್ ಮಾಡ್ತೀವಿ, ಅದಕ್ಕೇನಿಲ್ಲ.
College ಖಂಡಿತ
ನೀವು ಯಾವ್ದೇ ಒಂದು ಕೆಲಸ ಮಾಡಿ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ನಮಗೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಅದು ನಮಗೂ ಸಮೇತ ನಮ್ಮ ಸುಪರ್ದಿಗೆ ಈ ಥರ ಜನ ಇನ್ಫಾರ್ಮೇಶನ್ ಬಂದಾಗ ನಮಗೆ ಅದು ಬೇರೆ ಥರ ಕಾಣುತ್ತೆ.
ಹೇಳ್ಬೇಕಿತ್ತು ಅಲ್ಲೇ ಅಲ್ಲೇ ಗೊತ್ತಾಗುತ್ತೆ.
ಯಾರಿಗೇ ಆಗಲಿ ಅದು ಒಂದು ಥರದೊಂದು ವಿಚಾರ ಬಂದೇ ಬರುತ್ತೆ. ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರೆ ಈ ಥರದ್ದು ವಿಚಾರನೇ ಇರ್ತಿರ್ಲಿಲ್ವಲ್ಲ.
ಮಾಡ್ಬೇಕಿತ್ತು.
ಇವತ್ತು ಯಾರು ಬಂದು ನಿಮ್ಮನ್ನ ಕ್ವಶನ್ನೇ ಮಾಡ್ತಾ ಇರ್ಲಿಲ್ಲ. ಯಾಕಂದ್ರೆ ನೀವು ಮಾಡ್ತಾ ಇರೋದು ಒಳ್ಳೆ ಉದ್ದೇಶನೇ ಮಾಡ್ತಾ ಇದ್ದಾರೆ.
ಖಂಡಿತ ನಾವು ಮುಂದಿನ ಇದರಲ್ಲಿ ಕೂಡ ಮಾಡ್ತೇವೆ. ಎಲ್ಲ ಇದೆ, ಪರ್ಮಿಷನ್ ತಗೊಂಡಿದ್ದೀವಿ, ಏನ್ ತೊಂದರೆ ಇಲ್ಲ.
ಆಮೇಲೆ MLA ಬಂದು ಹೋಗಿದ್ದಾರೆ. ಮೀಡಿಯಾ ಇದೆ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಈಗ ಒಂದು ಕಾಲೇಜಲ್ಲಿ ಆವರಣದಲ್ಲಿ ಇರ್ತಕ್ಕಂಥ ಮರಗಿಡಗಳನ್ನೆಲ್ಲ ಕಡ್ದಾಕಿದ್ದಾರೆ.
ಸರ್ ಇವಾಗ
ಅದ್ರ ಮೂಲ ಉದ್ದೇಶ ಏನಂತ ಅವರಿಗೆ ದುಪರ್ತಿ ಬಂದಿದೆ. ಬಟ್ ಆದ್ರೂ ಸಮೇತ ಅವ್ರು ಯಾವುದೇ ಒಂದು ಇಂಟಿಮೇಷನ್ ಕೊಡದಲೆ, ಯಾರಿಗೂ ಯಾವುದೇ ಸರ್ಕಾರಕ್ಕಾಗ್ಲಿ ಮತ್ತು ಆಮೇಲೆ ಯಾವುದೋ ಒಂದು ಪೇಪರ್ News ಆಗಲಿ ಮಾಡ್ದಲೆ ಅವರ ಒಂದು ಮುಂದೆ ಇದ್ದಂಥ ಗಿಡ ಮರಗಳೆಲ್ಲ ಕಡ್ದಾಕಿದ್ದಾರೆ.
ಹ್ಞೂ
ಅದ್ರ ಮೂಲ ಉದ್ದೇಶ ಏನಂತ ಹೇಳ್ಬಿಟ್ಟು ಪ್ರಾಂಶುಪಾಲಾಗಿರ್ತಕ್ಕಂಥವ್ರು ನಾಲ್ಕು ಮಾತಲ್ಲಿ ಹೇಳ್ತಾ ಇದ್ದಾರೆ, ಅದನ್ನೊಂದು ಸ್ವಲ್ಪ ಕೇಳಿ ತಿಳ್ಕೊಳ್ಳಿ.
ಸರ್ ಹೇಳಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಾಂಶುಪಾಲರು ಇವತ್ತು ರಜಾ ಇದ್ದಾರೆ, ಹಾಗಾಗಿ ನಾನು ಈ ವಿಚಾರವಾಗಿ ಅವರ ಜೊತೆಗೆ ದೂರವಾಣಿ ಮೂಲಕ ಮಾತಾಡಿದ್ದೀನಿ.
ಓಕೆ,
ಅವ್ರು ಹೇಳಿರೋಂಥ ವಿಷಯಗಳನ್ನು ನಾನು ನಿಮ್ಮ ಮುಂದೆ ಇಡ್ಲಿಕ್ಕೆ ಬಯಸ್ತೇನೆ.
ಹೇಳಿ ಸರ್.
ಈಗ ನಿಮಗೆ ಗೊತ್ತಿರೋ ಹಾಗೆ Challakere HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಏನಿದೆ, ಇದಕ್ಕೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಸಂಶೋಧನಾ ಕೇಂದ್ರ, ಸಂಶೋಧನಾ ಮಾನ್ಯತಾ ಕೇಂದ್ರ ಈಗಾಗಲೇ ಮಂಜೂರಾಗಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಪ್ರಾದೇಶಿಕ ಅಧ್ಯಯನ ಕೇಂದ್ರ ಇಲ್ಲಿ ಆರಂಭ ಆಗ್ತಾ ಇದೆ.
ಓಕೆ
ಮತ್ತೆ ನಮ್ಮ ಕಾಲೇಜಿನಲ್ಲಿ ವಿಜ್ಞಾನದ ಕಟ್ಟಡ, ಗ್ರಂಥಾಲಯ ಕಟ್ಟಡ ಮತ್ತೆ ಕ್ಯಾಂಟೀನ್ ಕಟ್ಟಡಗಳೆಲ್ಲವೂ ಕೂಡ ಪ್ರತ್ಯೇಕವಾಗಿರೋದ್ರಿಂದ ಈ ಎಲ್ಲ ಕಟ್ಟಡಗಳಿಗೆ ಸಂಪರ್ಕವನ್ನು ಕಲ್ಪಿಸುವ ಉದ್ದೇಶದಿಂದ ಈಗಿರುವಂತಹ ಪ್ರವೇಶದ ರಸ್ತೆ ಏನಿದೆಯಲ್ಲ ಅದನ್ನು ಅಗಲೀಕರಣ ಮಾಡಬೇಕು ಅನ್ನುವ ಉದ್ದೇಶದಿಂದ, ಮತ್ತೆ ಮುಂದೆ ಇದೊಂದು ಇಡೀ ವಿಶ್ವವಿದ್ಯಾಲಯದಲ್ಲಿ ಅತ್ಯಂತ ಪ್ರತಿಷ್ಠಿತವಾಗಿರ್ತಕ್ಕಂಥದ್ದು ಕಾಲೇಜಾಗಿ ಬೆಳೆಯುತ್ತೆ, ಅಂಥದ್ದೊಂದು ಶೈಕ್ಷಣಿಕ ಸಂಸ್ಥೆಯಾಗಿ ರೂಪಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ರಸ್ತೆಯ ಅಗಲೀಕರಣವನ್ನ ಮತ್ತು ಪ್ರವೇಶ ದ್ವಾರವನ್ನು ವಿಸ್ತರಣೆ ಮಾಡುವ ಕೆಲಸಕ್ಕಾಗಿ ಕೆಲವು ಮರಗಳನ್ನ ನಾವು ನಿಯಮಾನುಸಾರ ಅರಣ್ಯಾಧಿಕಾರಿಗಳ ಅನುಮತಿಯ ಮೇರೆಗೆ ಅವುಗಳನ್ನ ನಾವು ಕಡಿದಿದ್ದೇವೆ.
ಓಕೆ ಹ್ಞೂ
ಏನು ಕಡಿದಿದ್ದೇವೆ ಅದರ 3 ಪಟ್ಟು ಸಸಿಗಳನ್ನು ಈಗಾಗಲೇ ನೆಡುವ ಕಾರ್ಯವನ್ನು ಆರಂಭ ಮಾಡಿದ್ದೇವೆ.
ಓಕೆ,
ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಗಿಡಗಳನ್ನು ನೆಡೋದ್ರ ಮೂಲಕ ನಾವು ಈ ಇಡೀ ಕಾಲೇಜಿನ ಆವರಣವನ್ನ ನಾವು ಒಂದು ರೀತಿ ಸಸ್ಯ ಲೋಕವನ್ನ ಇಲ್ಲಿ ನಿರ್ಮಾಣ ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು ಸರ್. ಸರ್ ನಿಮ್ಮ ಹೆಸರು? ನಿಮ್ಮ ಹೆಸರು ಸರ್?
ಶಿವಾನಂದಯ್ಯ ಅಕ್ಕಿ.
Thank you.
ಆ ಒಂದು ಗಿಡ ಪ್ರೋಗ್ರಾಮ್ ಇದ್ದಾಗ ನಮ್ಮನ್ನು ಕರೀರಿ, ಕೈ ಜೋಡಿಸ್ತೀವಿ ಸರ್, ಖಂಡಿತ.
ಖಂಡಿತ ಖಂಡಿತ ಬರ್ತೀವಿ, ನೀವು ಸಹಕಾರ ಮಾಡ್ರಿ. ನಾವು ಇದು ಉದ್ದೇಶ ಇಷ್ಟೇ ಅನ್ನೋದು ನಿಮಗೂ ಅರ್ಥ ಆಗುತ್ತೆ ಅಷ್ಟೇ.